अथ श्रीदत्तात्रेयस्तोत्रम्।
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
श्री
ಇದು ಗುರುವಿನ ಮಹತ್ವ ಸಾರುವ ಮತ್ತು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವ ಅತ್ಯಂತ ಸುಸಾಮಾನ್ಯ ಗುರುಮಂತ್ರ. ಈ ಮಂತ್ರಕ್ಕೆ ಸ್ಪಷ್ಟ ರೂಪದಂತೆ ಕಾಣುತ್ತಾ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುತ್ತಾ ಕಷ್ಟ ಸುಖಗಳಿಗೆ ಅಭಯದ ರಕ್ಷೆ ನೀಡ್ತಾ ಬಂದಿದೆ ಗುರುದತ್ತ ಪರಂಪರೆ. ಇಂತಹ ಗುರು ಪರಂಪರೆಯ ಅಗ್ರ ದೇವ ಬಂಧು ಅಂದರೆ ದತ್ತಾತ್ರೇಯ ಸ್ವಾಮಿ, ಈ ಜಗದ ಆದಿಗುರು. ಅತ್ರಿ ಮತ್ತು ಅನಸೂಯ ದಂಪತಿಯ ಪುತ್ರನಾದ ಈ ತ್ರಿಮೂರ್ತಿಯ ಅಂಶ ಧರೆಗೆ ಅವತರಿಸಿದ ಕ್ಷಣವೇ ಅತ್ಯಂತ ಸೊಗಸಾದ ದಿವ್ಯಾನುಭವ ಅಂತ ಹೇಳುತ್ತೆ ದತ್ತ ಚರಿತೆಯ ಪುಣ್ಯ ಕಥೆಗಳು. ಹಾಗಿದ್ರೆ ಹೇಗಿತ್ತು ಆ ದಿವ್ಯ ದೇವಗಳಿಗೆ? ತ್ರಿಮೂರ್ತಿಗಳು ಅನಸೂಯ ದಂಪತಿಯನ್ನ ಪರೀಕ್ಷೆ ಮಾಡಿದ ಪುಣ್ಯ ಗಳಿಗೆಯ ಮಹತ್ವ ಏನು? ಗುರುದತ್ತರ ಜನ್ಮ ರಹಸ್ಯವೇನು ನೋಡೋಣ ಈ ವಿಶೇಷ ವಿಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವೇನು ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಅದೊಂದು ಸುಂದರವಾದ ಸಂಜೆ. ಕೈಲಾಸದಲ್ಲಿ ಕುಳಿತ ಶಿವ ಸ್ವತಃ ಪಾರ್ವತಿ ದೇವಿಗೂ ಗುರು ಪರಂಪರೆಯ ಮಹತ್ವವನ್ನ ಬೋಧಿಸ್ತಾನೆ. ಶಿವನು ಪಾರ್ವತಿಗೆ ಗುರುಗೀತೆಗಳನ್ನು ಹೇಳುವಾಗ ನಾರದ ಮುನಿಗಳು ಸಹ ಭಕ್ತಿಯಿಂದ ಅದನ್ನ ಆಲಿಸ್ತಾರೆ. ಗುರುವೇ ಶಿವ, ಗುರುವೇ ಬಂಧು, ಗುರುವೇ ಆತ್ಮ, ಗುರುವೇ ಜೀವ ಅಂತ ಮಾತು ಶುರು ಮಾಡುವ ಶಿವ ಮುಂದೆ ವೇದ ಶಾಸ್ತ್ರಗಳಲ್ಲಿ ಸುಖವಿಲ್ಲ, mantra ಯಂತ್ರಗಳಲ್ಲಿ ಸುಖವಿಲ್ಲ, ಭೂಮಿ ಮೇಲೆ ಗುರುದೇವರ ಕೃಪಾ ಪ್ರಸಾದದ ಹೊರತು ಮತ್ತೇನೂ ಸುಖವಿಲ್ಲ ಅಂತ ಹೇಳ್ತಾನೆ. ಗುರುವೇ ರಜೋಗುಣಿಯಾಗಿ ಬ್ರಹ್ಮ ರೂಪಿಯಾಗಿ ಜಗತ್ತನ್ನ ಸೃಷ್ಟಿಸ್ತಾನೆ. ಗುರುವೇ ಸತ್ವಗುಣಿಯಾಗಿ ವಿಷ್ಣು ರೂಪವೆತ್ತಿ ಜಗತ್ಪಾಲನೆ ಮಾಡ್ತಾನೆ. ಶಿವರೂಪಿ ಗುರುವೇ ತಮೋಗುಣಿಯಾಗಿ ಜಗತ್ ಸಂಹಾರ ಮಾಡ್ತಾನೆ ಅಂತಾನೆ ಶಿವ. ಶಿವೆ, ಮನುಷ್ಯನಾದವನು ನಾಲ್ಕು ವೇದಗಳನ್ನೇ ಓದಲಿ, ವೇದದ ಆರು ಅಂಗಗಳನ್ನೇ ಓದಲಿ, ಆಧ್ಯಾತ್ಮದ ಭಂಡಾರವನ್ನೇ ಕುಟ್ಟಿ ಕೆಡವಲಿ, ಆದರೆ ಗುರುವಿನ ಕೃಪೆ ಇಲ್ಲದೆ ಜ್ಞಾನ ಪ್ರಾಪ್ತಿಯಾಗೋದಿಲ್ಲ. ಯಾರ ಮೇಲೆ ಗುರುಕೃಪೆ ಇರುವುದಿಲ್ವೋ ಅಂಥವನ ವಿದ್ಯೆ, ಧನ, ಬಲ, ಭಾಗ್ಯ ಎಲ್ಲವೂ ನಿರರ್ಥಕವೇ ಅಂತಾನೆ ಶಿವ. ತನ್ನ ಕುಲ, ಧನಶಕ್ತಿ, ಶಾಸ್ತ್ರ, ಬಂಧು ಬಳಗ ಇದ್ಯಾವುದು ಮರಣಕಾಲದಲ್ಲಿ ನೆರವಾಗೋದಿಲ್ಲ. ಆದರೆ ಸದ್ಗುರುವಿನ ಆಶೀರ್ವಾದವಿದ್ದಲ್ಲಿ ಬದುಕು ಸಾವು ಎರಡೂ ಮನೋಮಯ ಅನ್ನೋದು ಮಹಾದೇವನ ಮನದಿಂಗಿತವಾಗಿರತ್ತೆ. ಆದಿಗುರು ಅಂತ ಕರೆಸ್ಕೊಳ್ಳೋ ಸಾಕ್ಷಾತ್ ಶಿವನೇ ಪಾರ್ವತಿಗೆ ಹೇಳಿರುವ ಈ ಮಾತುಗಳೇ ಗುರುವಿನ ಸ್ಥಾನ ಮತ್ತು ಶಕ್ತಿಯನ್ನ ಸೂಚಿಸತ್ತೆ ನೋಡಿ. ಇಂತಹ ಮಹಾಮಹಿಮ ಗುರುಗಳಿಗೇ ಗುರು ಶ್ರೀ ದತ್ತಾತ್ರೇಯ ಸ್ವಾಮಿ.
ಗುರುದತ್ತರ ಜನ್ಮವೇ ಒಂದು ರೋಚಕ ದೈವ ರಹಸ್ಯ. ಪೂರ್ವದಲ್ಲಿ ಪ್ರಳಯವಾದಾಗ ಜಗತ್ತೆಲ್ಲ ಜಲಮಯವಾಗಿತ್ತು. ಶ್ರೀಮನ್ನಾರಾಯಣನ ಸೃಷ್ಟಿ ರಚನೆಯ ಇಂಗಿತದಂತೆ ನಾಭಿ ಕಮಲದಿಂದ ಬ್ರಹ್ಮದೇವ ಆವಿರ್ಭವಿಸಿದ. ಶ್ರೀಹರಿಯ ಆಜ್ಞೆಯಂತೆ ಬ್ರಹ್ಮದೇವ ತನ್ನ ಮನಸ್ಸಿನ ಮೂಲಕ ಕೆಲವು ಲೋಕಗಳು, ದೇಹದ ಮೂಲಕ ಕೆಲವು ಲೋಕಗಳನ್ನು ಸೃಷ್ಟಿಸಿದ. ಇದರ ಹೊರತಾಗಿ ಸೃಷ್ಟಿ ಕಾರ್ಯ ಮುಂದುವರಿಸುವ ಸಲುವಾಗಿ ಘೋರ ತಪಗೈದು ನಾಲ್ಕು ಜನ ಸನಕಾದಿಗಳು ಮತ್ತು ಏಳು ಜನ ಮಹರ್ಷಿಗಳನ್ನ ಸೃಷ್ಟಿಸಿದ. ಮರೀಚಿ, ಅತ್ರಿ, ಅಂಗಿರಸ, ಪುಲಸ್ತ್ಯ, ಲಹ, ಕೃತು ಹಾಗೂ ವಸಿಷ್ಠ ಇವರುಗಳೇ ಆ ಸಪ್ತ ಮಹರ್ಷಿಗಳು, ಸಪ್ತರ್ಷಿಗಳು. ಈ ಸಪ್ತರ್ಷಿಗಳಲ್ಲಿ ಅತ್ರಿ ಮಹರ್ಷಿ ದೇವತೆಗಳಿಗೆ ತಂದೆಯಂತಿದ್ದ. ಅತ್ರಿ ಎಂದರೆ ತ್ರಿಗುಣಗಳ ಮೋಹವನ್ನ ಬಿಟ್ಟವ ಅಂತ ಅರ್ಥ. ಬ್ರಹ್ಮದೇವ ತಪಸ್ಸನ್ನು ಆಚರಿಸುವಾಗ ಬ್ರಹ್ಮನ ಕಣ್ಣುಗಳಿಂದ ಉದ್ಭವಿಸಿದ ತೇಜಸ್ಸೇ ಮುಂದೆ ಅತ್ರಿ ಅನ್ನೋ ಶರೀರ ಮೂರ್ತಿಯಾಗಿತ್ತು. ಈ ಕಾರಣಕ್ಕೇನೆ ಅತ್ರಿ ಮಹರ್ಷಿಯನ್ನ ವಿಧಾತೃ ನೇತ್ರಜ ಅಂತ ಕರೀತಾವೆ ಶಾಸ್ತ್ರಗಳು. ಅಂದ್ರೆ ಬ್ರಹ್ಮನ ಕಣ್ಣಿನಿಂದ ಹುಟ್ಟಿದವನು ಅಂತ ಅರ್ಥ. ಮುಂದೆ ಸೃಷ್ಟಿ ಕಾರ್ಯವನ್ನ ಮುಂದುವರಿಸಿದ ಬ್ರಹ್ಮದೇವನಿಗೆ ಸ್ವಯಂಭೂ ಮನುವಿನ ಜನನವಾಗುತ್ತೆ. ಮನುವಿಗೆ ಶತರೂಪೆಯನ್ನ ದಂಪತಿಯನ್ನಾಗ ಮಾಡ್ತಾನೆ ಬ್ರಹ್ಮದೇವ. ಇವರ ಮಕ್ಕಳಲ್ಲಿ ಒಬ್ಬಳಾದ ದೇವಹೂತಿಗೆ ಕರ್ದಮ ಪ್ರಜಾಪತಿ ಜೊತೆ ಮದುವೆಯಾಯಿತು. ಇವರಿಗೆ ಹುಟ್ಟಿದ ಒಂಬತ್ತು ಜನ ಮಕ್ಕಳಲ್ಲಿ ಒಬ್ಬಳು ಮಹಾಮಹಿಮೆ ಅನಸೂಯೆ, ತ್ರಿಮೂರ್ತಿಗಳನ್ನೇ ಮಕ್ಕಳನ್ನಾಗಿ ಪಡೆದ ಮಹಾಮಾಯೆ.
ಪಾಶ ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೆ.
ಲೋಕ ಕಲ್ಯಾಣಕ್ಕಾಗಿ ಸದ್ಗುರುವಿನ ಅವಶ್ಯಕತೆ ಇದೆ ಅಂತ ತಿಳಿದಾಗ ಬ್ರಹ್ಮದೇವನ ಅಣತಿಯಂತೆ ತನ್ನ ಮಾನಸ ಪುತ್ರರಲ್ಲಿ ಎರಡನೆಯವನಾದ ಅತ್ರಿಗೆ ಅನಸೂಯೆ ಜೊತೆ ವಿವಾಹ ಮಾಡಿಸ್ತಾನೆ ಸೃಷ್ಟಿಕರ್ತ. ಇದು ಗುರುದತ್ತ ಚರಿತೆಯ ಬೀಜಾಂಕುರ ವೀಕ್ಷಕರೇ. ಬ್ರಹ್ಮನ ಇಚ್ಛೆಯಂತೆ ಸದ್ಗುಣಶೀಲೆ ಅನಸೂಯ ಕೈ ಹಿಡಿದ ಅತ್ರಿ ಮಹರ್ಷಿ ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟು ಜಪ ತಪಗಳಲ್ಲಿ ತೊಡಗಿ ಲೋಕ ವಿಖ್ಯಾತನಾಗ್ತಾನೆ. ಋಗ್ವೇದದಲ್ಲಿನ ಶಾಖೆಗಳ ಶಾಖಾ ಪಂಚಮ ಮಂಡಲವನ್ನ ದರ್ಶಿಸಿದ. ಹಿಂದೊಮ್ಮೆ ಕೃತಯುಗದಲ್ಲಿ ರೋಗ ರುಜಿನಗಳಿಂದ ಜಗತ್ತು ಬಳಲೋದಿಕ್ಕೆ ಶುರುವಾದಾಗ ಆಯುರ್ವೇದವನ್ನ ಕೊಟ್ಟ. ಇದಕ್ಕೂ ಮುನ್ನ ದೇವದಾನವರ ಯುದ್ಧದ ವೇಳೆ ರಾಕ್ಷಸರು ಸೂರ್ಯ ಚಂದ್ರರನ್ನೇ ಬಂಧಿಸಿ ಜಗತ್ತನ್ನ ಕತ್ತಲಿಗೆ ದೂಡಿದಾಗ ತಾನೇ ಸೂರ್ಯ ಚಂದ್ರನಾಗಿ ಲೋಕ ಬೆಳಗಿದ. ಇತ್ತ ಅತ್ರಿಯ ಪತ್ನಿ ಅನಸೂಯ ಪತಿಗೆ ತಕ್ಕ ಪತ್ನಿಯಾಗಿ ಜಗತ್ತೆಲ್ಲ ಕೊಂಡಾಡುವಂತೆ ಬದುಕಿದವಳು. ಮಹಾನ್ ತಪೋನಿಷ್ಠೆ ಅನಸೂಯ ಒಮ್ಮೆ ಬತ್ತಿದ್ದ ಗಂಗೆಗೆ ಪುನರ್ಜನ್ಮ ಕೊಟ್ಟಳು. ಭೀಕರ ಕ್ಷಾಮವಾದಾಗ ಸ್ವತಃ ತಾನೇ ಕಂದ ಮೂಲಗಳನ್ನ ಸೃಷ್ಟಿಸಿ ಋಷಿ ಬಳಗವನ್ನ ಸಲಹಿದ್ಲು. ಅತ್ರಿ ಅನಸೂಯ ದಂಪತಿಯ ಜಗತ್ ವಿಖ್ಯಾತಿ ಹೀಗೆ ಸಾಕ್ತಾ ಇರುವಾಗ ಗುರುದತ್ತನ ಜನ್ಮವಾಗುವ ಆ ದಿವ್ಯ ಕ್ಷಣ ಬಂದೇ ಬಿಡುತ್ತೆ.
ಓಂ ಶ್ರೀ ದತ್ತ ಗುರು ದತ್ತ ಜಯ ಜಯ ದತ್ತ ಶ್ರೀ.
ಮೂರು ಲೋಕಗಳಲ್ಲೂ ಕೂಡ ಅತ್ರಿ ಅನಸೂಯ ಭಕ್ತಿ ಮಾರ್ಗವನ್ನ ಕೊಂಡಾಡ್ತಾ ಇರುವಾಗ ತ್ರಿಮೂರ್ತಿಗಳಿಗೂ ಅವರನ್ನ ನೋಡೋ ಇಚ್ಛೆಯಾಯ್ತು. ತ್ರಿಮೂರ್ತಿಗಳಿಗೆ ಗೊತ್ತಿಲ್ಲದೇನಿರುತ್ತೆ, ಮಹತ್ ಸೃಷ್ಟಿಗೊಂದದು ನೆಪ ಅಷ್ಟೆ.
ಆ ನೆಪ ಹೊತ್ತು ಅತ್ರಿ ಅನಸೂಯ ಭೇಟಿಗೆ ಮುಂದಾಗ್ತಾರೆ ತ್ರಿಮೂರ್ತಿಗಳು. ಅತ್ರಿ ಮಹರ್ಷಿ ಹಿಮಾಲಯದ ವೃಕ್ಷ ಪರ್ವತದಲ್ಲಿ ತಪಕ್ಕೆ ಕೂತಿದ್ರು. ಪತಿಯ ಸೇವೆಯಲ್ಲಿ ನಿರತವಾಗಿದ್ಲು ಅನಸೂಯ. ಆ ಕ್ಷಣ ಧ್ಯಾನಕ್ಕೆ ಶರಣಾಗಿದ್ದ ಅತ್ರಿಯ ಮುಂದೆ ಮಹಾನ್ ಪ್ರಭೆಯೊಂದು ಬೆಳಗಿದಂತೆ ಗೋಚರಿಸತ್ತೆ. ಕಣ್ ತೆರೆದು ನೋಡಿದ್ರೆ ಹಂಸಾರೂಢ ಬ್ರಹ್ಮ, ಗರುಡಾರೂಢ ವಿಷ್ಣು, ನಂದಿವಾಹನ ಪರಮೇಶ್ವರ ನಿಂತಿರ್ತಾರೆ.
कर्पूरकान्तिदेहाय ब्रह्ममूर्तिधराय च।
ಅರೆ, ಇದೇನು ಸೌಭಾಗ್ಯ! ಇಂಥದ್ದೊಂದು ದಿವ್ಯ ದರ್ಶನದ ಕಾರಣ ಏನು? ಹೀಗೇಕೆ ದಿಢೀರ್ ಪ್ರಸನ್ನರಾಗಿ ನನಗೆ ಅಮೋಘ ದರ್ಶನ ಕೊಟ್ರಿ ಅಂತ ತ್ರಿಮೂರ್ತಿಗಳನ್ನ ಕೇಳ್ತಾನೆ ಅತ್ರಿ. ನಸುನಕ್ಕ ತ್ರಿಮೂರ್ತಿಗಳು, ಓ ಅತ್ರಿಯೇ, ನಿಮ್ಮ ದಂಪತಿಗಳ ಕಾರ್ಯಕ್ಕೆ ನಾವು ಮನಸೋತಿದ್ದೀವಿ. ನಾವು ಮೂವರು ಬೇರೆ ಬೇರೆಯಾದ್ರೂ ಮೂವರೂ ನಿಮ್ಮ ಮಗನಾಗಿ ಜನ್ಮ ತಾಳ್ತೀವಿ ಅಂತ ಅಭಯ ಕೊಡ್ತಾರೆ. ಅದೃಶ್ಯರಾಗ್ಬಿಡ್ತಾರೆ. ಮಾಯವಾಗುವ ಮುನ್ನ ಅತ್ರಿಗೆ ಒಬ್ಬ ದಿವ್ಯ ಬಾಲಕನ ರೂಪವೂ ಗೋಚರವಾಗತ್ತೆ. ಅನಸೂಯ ಅತ್ರಿ ದಂಪತಿಯ ಭಾಗ್ಯಕ್ಕೆ ಪಾರವೇ ಇಲ್ಲ. ಆನಂದದಿಂದ ತೇಲು ಹೋಗ್ತಾರೆ ಇಬ್ರು. ಹಿಮಾಲಯದ ವೃಕ್ಷ ಪರ್ವತದಲ್ಲಿ ಘಟನೆಯಾದ ಕೆಲವೇ ದಿನಗಳಲ್ಲಿ ಭೂಮಿಯ ಮೇಲಿದ್ದ ಅನಸೂಯ ಭೇಟಿ ಮಾಡೋದಕ್ಕೆ ಬರ್ತಾರೆ ನಾರದ ಮುನಿಗಳು. ಮಾತೆ ಅನಸೂಯೆಯ ಆದರಾತಿಥ್ಯಕ್ಕೆ ಆನಂದ ತುಂದಿಲರಾದ ನಾರದರು ತ್ರಿಲೋಕಗಳಲ್ಲೂ ಇದನ್ನೇ ಹಾಡ್ತಾರೆ. ಸರಸ್ವತಿ ಲಕ್ಷ್ಮೀ ಪಾರ್ವತಿಯ ಮುಂದೆ ಇದನ್ನ ಹೇಳ್ತಾರೆ. ಜಗನ್ನಾಟಕದ ಪಾತ್ರವಾದ ಸರಸ್ವತಿ ಲಕ್ಷ್ಮೀ ಪಾರ್ವತಿ ನಾರದರ ಮಾತಿಗೆ ಅಸೂಯೆಗೊಂಡು ತಮ್ಮ ಪತಿ ಬಳಿ ಹೋಗಿ ಅನಸೂಯೆ ಪರೀಕ್ಷೆ ಆಗ್ಲಿ ಅಂತ ಹಠಕ್ಕೆ ಬೀಳ್ತಾರೆ. ಪತಿ ಹಠ ಹಿಡಿದಾಗ ತ್ರಿಮೂರ್ತಿಗಳಾದ್ರೂ ಕೇಳಲೇಬೇಕಲ್ವಾ? ಅನಸೂಯ ಪರೀಕ್ಷೆಗೆ ಅಂತ ಆಶ್ರಮದತ್ತ ಹೊರಡ್ತಾರೆ. ಬಾಗಿಲ ಬಳಿ ಬಂದು ಭವತಿ ಭಿಕ್ಷಾಂ ದೇಹಿ ಅಂತ ಹೇಳ್ತಾರೆ. ವೇಷ ಬದಲಾಗಿತ್ತು. ಅತಿಥಿ ದೇವೋಭವ ಅನ್ನೋದನ್ನ ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದ ಅನಸೂಯ ಭೋಜನಕ್ಕೆ ಸಿದ್ಧಪಡಿಸಿ ಒಳಗ್ ಕರೀತಾಳೆ. ಆದ್ರೆ ನಮ್ಮದು ಸಾಮಾನ್ಯ ಭೋಜನವಲ್ಲ, ಇಚ್ಛಾ ಭೋಜನ. ನೀನು ವಿವಸ್ತ್ರಳಾಗಿ ಬೆತ್ತಲೆಯಲ್ಲಿ ಊಟ ಬಡಿಸ್ಬೇಕು ಅಂತ ಬೇಡಿಕೆ ಇಡ್ತಾರೆ ಸಾಧು ರೂಪದಲ್ಲಿದ್ದ ತ್ರಿಮೂರ್ತಿಗಳು. ಇದೇನಪ್ಪ ಇದು ವಿಚಿತ್ರವಾಗಿದೆಯಲ್ಲ ಇವ್ರ ಬೇಡಿಕೆ. ಆಶ್ರಮದಲ್ಲಿ ಪತಿ ಅತ್ರಿ ಮುನಿಗಳೂ ಇಲ್ಲ, ಇವರಾರು ಅಂತ ತಿಳಿಯೋದಕ್ಕೆ ಗೊಂದಲಕ್ಕೊಳಗಾಗ್ತಾಳೆ ಮಾತೆ. ಆದ್ರೂ ಮನೆಯ ಒಳಗೆ ಹೋಗಿ ಪತಿದೇವರ ಅತ್ರಿಮುನಿಯ ಪಾದವನ್ನ ನೆನೆದು ಇವ್ರು ಯಾರೋ ಕಾರಣಿಕರೇ ಇರಬೇಕು, ಏನಾದ್ರೇನಂತೆ ಮಕ್ಕಳು ಅಂತ ಸ್ಮರಿಸ್ಕೊಂಡು ಹೊರಗಡೆ ಬಂದ್ಬಿಡ್ತಾಳೆ ಅನಸೂಯ. ಮಹಾ ತಪಸ್ವಿ ಅನಸೂಯ ಇಷ್ಟು ನೆನೆದ ಮೇಲೆ ಇನ್ನೇನಾಗಿರತ್ತೆ ಹೇಳಿ? ಸ್ಮರಿಸಿ ಹೊರಬರುವಷ್ಟರಲ್ಲಿ ಎದುರಿಗಿದ್ದ ಸಾಧು ರೂಪದ ತ್ರಿಮೂರ್ತಿಗಳು ಮಕ್ಕಳಾಗಿ ಹೋಗಿರ್ತಾರೆ.
अथ श्रीदत्तात्रेयस्तोत्रम्। श्री।
ಮಕ್ಕಳಾಗಿ ಪಡಸಾಲೆಯಲ್ಲಿ ಅಳ್ತಾ ಇದ್ದ ತ್ರಿಮೂರ್ತಿಗಳನ್ನ ಕೈಗೆತ್ತಿಕೊಂಡ ಮಾತೆಯ ಮಾತೃತ್ವಕ್ಕೆ ದೈವ ಸಾಕ್ಷಾತ್ಕಾರವಾಗತ್ತೆ. ಅಳ್ತಾ ಇದ್ದ ಮಕ್ಕಳಿಗೆ ಅನಸೂಯ ಮೊಲೆಯುಣಿಸ್ತಾಳೆ, ಲಾಲಿ ಹಾಡ್ತಾಳೆ. ಅದೊಂದು ಅಮೋಘ ಅದ್ಭುತ ದಿವ್ಯ ದೇವಗಳಿಗೆ. ಮನೆಗೆ ಬಂದ ಅತ್ರಿ ಮಹರ್ಷಿಗೆ ತನ್ನ ದಿವ್ಯ ದೃಷ್ಟಿಯ ಮೂಲಕ ಸಮಸ್ತವೂ ಅರಿವಾಯಿತು. ಬೆರಗಾದ ಅತ್ರಿ ಭಾವ ಪರವಶರಾಗಿ ತ್ರಿಮೂರ್ತಿ ಬಾಲಕರನ್ನ ಅಪ್ಪಿ ಮುದ್ದಾಡ್ತಾರೆ. ಅಯ್ಯೋ ಅನಸೂಯೆ ಪರೀಕ್ಷೆ ಮಾಡ್ಬೇಕನ್ನೋ ಹಠದಲ್ಲಿ ಇದೆಂಥ ಕಥೆಯಾಯ್ತಪ್ಪ ಅಂತ ಓಡೋಡ್ ಬರ್ತಾರೆ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಮಾತೆಯರು ಮಹಾಪತಿವ್ರತೆ ಅನಸೂಯೆಯ ಕೀರ್ತಿಯನ್ನ ಕೊಂಡಾಡ್ತಾರೆ. ವಿಷಯವನ್ನು ಅರಿತ ಅನಸೂಯೆ ತ್ರಿಮೂರ್ತಿಗಳಿಗೆ ಮತ್ತೆ ಮೂಲ ರೂಪವನ್ನೇ ಕರುಣಿಸಿ ಮಹಾಮಾತೆಯಾಗಿ ಬೆಳಗುತ್ತಾಳೆ. ತಮಗೆ ಸ್ತನ್ಯಪಾನ ಮಾಡಿಸಿದ ಅನಸೂಯೆಗೆ ವಿಶೇಷ ವರವನ್ನು ಕೊಡ್ತಾರೆ ತ್ರಿಮೂರ್ತಿಗಳು. ಇದೋ ನಾವು ನಿನ್ನ ಗರ್ಭ ಸಂಜಾತರಾಗುವ ಸಮಯ ಬಂದೇ ಬಿಟ್ಟು ದತ್ತನಾಗಿ ನಿನ್ನ ಗರ್ಭ ಸೇರಲಿದ್ದೀವಿ, ನಮ್ಮ ಅಂಶವೇ ನಿನ್ನ ಗರ್ಭವಾಗಿ ಜನಿಸತ್ತೆ ಅನ್ನೋ ವರ ಕೊಟ್ಟು ಅಲ್ಲಿಂದ ಅದೃಶ್ಯರಾಗ್ತಾರೆ. ತ್ರಿಮೂರ್ತಿಗಳ ವರದಂತೆ ಕರುಣಾಸಾಗರ ಅತ್ರಿ ಅಖಂಡ ಪತಿವ್ರತೆ ಅನಸೂಯೆ ಜಪ ತಪಗಳಲ್ಲಿ ಮುಳುಗಿದ್ದಾಗ ಒಲಿದೊಲಿದು ಬಂದ ಗುರುದತ್ತ ಅತ್ರಿ ತನಯಿ ಪ್ರಶಾಂತ ಮಂಗಳಮೂರ್ತಿ ಜಗತ್ತಿಗೆ ಸದ್ಗುರುವಾದ. ವೀಕ್ಷಕರೇ, ಇದಿಷ್ಟು ಗುರುದತ್ತರ ಜನ್ಮ ಕ್ಷಣದ ವೃತ್ತಾಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. Thank you.
Shri ದತ್ತಾತ್ರೇಯಾರ್ಪಣಮಸ್ತು.